ಏನೋ ಒಂದು ಒಂದು ಮಜ್ಜಿಗೆ ಇಲ್ಲಿಗಂದ್ರೆ ಒಂದು ತೊಗೊಂಬ ಪಟ್ನ. ತಂದ್ಯಾ? ಹತ್ತು ರೂಪಾಯಿಗೆ ಒಂದಿದ್ರೆ ಎರಡು ಮಜ್ಜಿಗೆ.
ಹ್ಞೂ
ಹಾಂ, ಹತ್ತು ರೂಪಾಯಿಗೆ ಒಂದು ಇರ್ಲಿಕ್ಕಂತಂದ್ರೆ ಒಂದು ಇದನ್ನ ತೊಂಬ. ಏನು ಹೇಳು? ಮ್ಯಾಂಗೋ.
ಮ್ಯಾಂಗೋ ರೀ,
ಮ್ಯಾಂಗೋನಾಗ ಇದು ಏನಂತಾರೆ ಅದಕ್ಕೆ?
ಜೀರಾ ರೀ.
ಜೀರಾ ಅಲ್ಲ, ಇನ್ನೊಂದು ಸೋನಾಪಲ್ಲು ಏನಂತಾರೆ ಅದಕ್ಕೆ?
ಸೋನಪ್ಪ.
ಮಿರಿಂಡಾ. ಇಪ್ಪತ್ತು ರೂಪಾಯ್ದು ಮಿರಿಂಡಾ.
ಹ್ಞೂ ರೀ.
ಹಳದಿ ಆರೆಂಜ್,
ಆರೆಂಜ್ ಕಲರ್ ಇಲ್ಲಿ ಗೊತ್ತಿಲ್ಲ.
ಆರೆಂಜ್ ಆರೆಂಜ್
ನಮ್ಗೆ ಗೊತ್ತಲ್ರಪ್ಪ.
ಎರಡು ಮಜ್ಜಿಗೆ ತೊಂಬರು.
ಎರಡು ಮದ್ವಿ ತಗೋ.
ಅನ್ನ ಹತ್ತು ರೂಪಾಯಿಗೊಂದು ಇರ್ಲಿಕ್ಕಂದ್ರೆ
ಹತ್ತು ರೂಪಾಯಿ ಕೊಂದ್ರು. ಹತ್ತು ರೂಪಾಯಿ ಒಂದು ಇರ್ಲಿಕ್ಕಂದ್ರೆ ಇನ್ನು ಎರಡು ರೂಪಾಯಿ ತೊಗೊಂಬ, ಎರಡು ತೊಂಬ. ಆ ಬಾರಡ್ಡಿ ಟೀಚರ್ಗೊಂದು ತೋಯ್ ಹಿಡಿ.
ಒಂದೇ
ಹ್ಞೂ ಹೆಂಗೆ ಒರ್ಸ್ಕೋ, ಹೆಂಗೆ ಒರ್ಸ್ಕೋತಿ? ನಮ್ಮ ಹುಡುಗರ ಹತ್ರ ಹಿಂಗೆ ಒರ್ಸ್ಕೋತಾವ, ನೀ ಹೆಂಗೆ ಒರ್ಸ್ಕೋತಿ?
ಹಿಂಗೆ ಮಾಡಕ್ಕೆ ಬರ್ತ್ರಿ ಎಲ್ಲ ಅಷ್ಟೇ.
ಅಲ್ಲ, ಖರ್ಚಿಗೆ ತರಕ್ಕೆ ಏನಾಕೈತಿಪ್ಪ ನಿಮ್ಗೆ? ಇವತ್ತು ಬಾಯಿಲಿ ಒಂದೊಂದು ಖರ್ಚಿಗೆ ತೊಗೊಂಬರು. ಇದೀಗ ಅಂದ್ರೆ ಇನ್ನೊಂದು ಒರ್ಸ್ಕೊ ಒರ್ಸ್ಕೊ. ಹ್ಞೂ, ಖರ್ಚಿಗೆ ತೊಗೊಂಬರ್ಬೇಕಲ್ಲ ಒಂದು. ಹೋಗಪ್ಪ ತೊಗೊಂಬರು. ಮೇಡಮ್ ಅವ್ರಿಗೆ ಹತ್ತು ರೂಪಾಯಿಗೆ ಒಂದಿದ್ರೆ ಎರಡು ಮಜ್ಜಿಗೆ.
ಬಂದ್ ಮಾಡ್ಲಿ ಯಾರ್ರಿ?
ಹ್ಞೂ ಪಾಪ ಒಂದು ಮಜ್ಜಿಗೆ ತೊಗೊಂಬರ್ಬಾರ ಮೇಡಮ್ ಅವ್ರಿಗೆ. ಹೋಗ್ಬಾರ. ಅವರು ನಮ್ಮ ರಿಟೈರ್ಡ್ ಆದ ಶಿಕ್ಷಕರೇ. ನಮಗೆ ಅವರು ಮನೆಗೆ ಓಪನಿಂಗ್ ಕರ್ಯಾಕೆ ಬಂದಿದ್ರು, ಸಾರಂಗಮಠ ಟೀಚರ್ ಅಂತೇಳಿ. ಇವ್ರು ಹಿಂದಿನವ್ರು ಮೊನ್ನೆ ಮೊನ್ನೆ ರಿಟೈರ್ಡ್ ಆದ್ರು ನಮ್ಮ ಬಾರಡಿ ಟೀಚರ್ ಅಂತೇಳಿ. ಇಲ್ಲಿ ಏನೇ ಫಂಕ್ಷನ್ ಇದ್ರೂ ಸಹಿತ ಎಲ್ಲಾರನ್ನೂ ಕರೆದು ಮಾಡ್ತಾರೆ ನೋಡ್ರಿ. ನಮ್ಮ ಊರು ಸೈಡ ರಿಟೈರ್ಡ್ ಆಗಿ ಒಂದು ವರ್ಷದ ಮೇಲೆ ಆತವ್ರು. ಅಪ್ಪಿ ಮೇಡಮ್ ಅವ್ರಿಗೆ ಒಂದು ಮಜ್ಜಿಗೆ ತೊಗೊಂಬರ್ಬಾರ ಸಾರಂಗಮಠ ಟೀಚರ್ಗೆ. ಬಾರ,
ಮನೆ ಹೋಗ್ತೀನಿ
ಯಾರನ್ನಾರು ಕರೀಲಿ ಒಬ್ರು
ನಾನು.
ಕರಿ, ಒಬ್ರು ಕರಿ ಪಟ್ನ. ಏ ಬಾರ ಇಲ್ಲೇ ಅಪ್ಪಿ, ಒಂದು ಮೇಡಮ್ ಅವ್ರಿಗೆ ಮಜ್ಜಿಗೆ ತೊಗೊಂಬರ್ಬಾರ. ಮೇಡಮ್ ಅವ್ರಿಗೆ ಒಂದು ಮಜ್ಜಿಗೆ ತೊಗೊಂಬರ್ಬಾ ಸಾರಂಗಮಠ ಟೀಚರಿಗೆ, ಸಾರಂಗಮಠ ಟೀಚರಿಗೆ.
ಹಾಕಿಲ್ರಿ.
ಏ ಹೋಗ್ಬಾರ. ಅವ್ನು ಮೇಡಮ್ ಅವ್ರಿಗೆ ಮಜ್ಜಿಗೆ ತೊಗೊಂಬರ್ಬಾಯಪ್ಪ. ಹೀರೋ ಬಂದಂಗೆ ಆಗತೈತಿಲ್ಲ ಸೇಮ್. ಓ ಹೀರೋ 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 ಕೈ.
ಏನ್ರಿ?
ಮೇಡಮ್ ಅವ್ರಿಗೆ ಒಂದು ಮಜ್ಜಿಗೆ ತರಬೇಕು ಅಂಗಡಿಗೆ ಹೋಗಿ ತೊಗೊಂಬರ್ತೀರಾ?
ಎಲ್ಲಿ? ಹೋಗಿ.
ಕೈ ತೊಗೊಂಬರು, ಗೌನ್ ತೊಗೊಂಬರ್ರಿ ಕೈ. ದೇವ್ರಿಗೆ ಕೊಟ್ಟರು.
ಹಾಂ, ಆರಾಮದ.
ಅವ್ರಿಗೆ ಆದಷ್ಟು ಅವ್ರ ಮಗ ಚಂದಾಗಿ ನೋಡ್ಕೊಲಿ. ಸೊಸಿ ಕೈಯಾಗ ಹ್ಞೂ ಸೊಸಿ ಕೈಯಾನ್ ತುತ್ತು ಬಾಯಾಗ ಇಟ್ಟಿಟ್ಟ ನೋಡ್ಕೊಲಿ, ಕೈಕಾಲು ಒತ್ಲಿ ಸೊಸಿ, ಅಂತ ಸೊಸಿ ಸಿಗ್ಲಿ.
ಹ್ಮ್ ಅದನ್ನ ಹೇಳ್ರಿ ನಮ್ಗ ಮನಿ ಬಂಗಾರ ಬೇಡ. ಬೇಡ, ಅದು ಬೇಡ ನಮ್ಗೆ. ಏ ಅದೇನ್ ಬೇಡ ಬಿಡ್ರಿ. ಆರಾಮಿಲ್ದಾಗ ತ್ರಾಸ ಭಾಳ ಅದ ಅಷ್ಟ ನೋಡ್ಲಿ, ಕೈಕಾಲು ಒತ್ತೋದು ಬೇಡ, ಏನೋ ಬೇಡ.
ಕರೆಕ್ಟ್. ಒತ್ತಬೇಕ್ರಿ ಟೀಚರ. ಮೇಡಮ್ ಸೀರೆ ಮೇಡಮ್ ಇಂಥದ್ದಿದ್ರೆ ಕೊಡ್ರಿ ನನಗೆ. ಇದು ಚಂದ ಐತೆ ನೋಡು,
ಅವು ನಾಲ್ಕ ಆರ ಪೀಸ್ ಇದ್ರು ಟೀಚರ, ನಾನು ಹಂಗ ಮಾಡಿದೆ, ಒಂದ್ ಕಡೆ ಬಿದ್ದು ಬಿಡ್ತು ನನಗೆ.
ಅದು ಭಾಳ ಚಂದ ಐತೆ ನೋಡು.
ಅವು ಎಷ್ಟು ಹುಡುಕಿ ಹುಡುಕಿ ಸಾಕಾಗಿ ಹೊತ್ತು ಇಲ್ಲ ಅನ್ನಕತ್ತಿದ್ರು.
ಹ್ಞೂ
ಇದಕ್ಕೆ ರೀ ಗೋಕಾಕ್ ಹತ್ರ ಯಾವ್ದದು ಹೊನ್ನೂರು ಒಂದ ಕೊಡಬಾರ್ದು ಅಂತ ಅದನ್ನ ಹಾಕಿ.
ಮೇಡಮ್ ಅವ್ರಿಗೆ ಚಂದ ಇರ್ಲ. ಓಪ್ನಿಂಗ್ ಕರಿ ಹಾಕಂತಾರ ನೋಡಿ ನಮ್ಮ ಮೇಡಮ್ ರೀ. ಇಷ್ಟು ಸೀರೆ ಕೊಟ್ಟು ಎಲ್ಲರೂ, ಇಷ್ಟು ಸೀರೆ ಕೊಟ್ರೆ ಎಲ್ಲರಿಗೂ.
ಬರ್ರಿ ಎಲ್ಲರೂ ತಪ್ಪಿಸ್ಲಾರ್ದಂಗ
ಟೀಚರ್, ಇದೊಂದು ಒಳಗಿಟ್ಟು.
ಅದು ಹಾಕಿ.
ಹ್ಞೂ
ಅಯ್ಯ, ಇವಾಗ ತುಂಬ್ಯಾದ ಅದನ್ನ ನನ್ನ ಬ್ಯಾಗನ ಹಿಡಿಲಿಲ್ಲ.
ದೇವ್ರ ಮೇಡಮ್ ಅವ್ರು ಒಳ್ಳೇದು ಮಾಡಲಿ.
ನಿಮ್ಗೆ ಬಂದು ಎಲ್ಲ
ತೋರ್ಸೇನ್ ನೋಡ್ರಿ.
ಸೀರೆ ಭಾರಿ ಅದಾವ. ಓ
ಇಲ್ಲ
ಹ್ಞೂ
ರಜಾದಾರ ಕೊಡ್ರಿ, ಅವ್ರ ಹೆಸರಾಕಿ ಇಟ್ಬಿಡ್ತೀವಿ.
ಸೂಪರ್. ಮೇಡಮ್ ಅವ್ರ, ನಾನು ಹೆಲ್ಪ್ ಮಾಡಲೇ ನಿಮ್ಗೆ?
ಯಾವಾರ? ಶನಿವಾರ ರೀ, ಹದಿನೇಳನೇ ತಾರೀಕು, ನಲವತ್ತನೇ ಸೆಕ್ಟ್ರ್.
ನೀವು ನಾಳೆ ಸಾಲಿಗೆ ನೀವು.
ಹೆಸರು ಬರೆಯೋಕ್ಕಾಗಿಲ್ಲ ಅವಸರದಾಗ, ಅದಕ್ಕೆ ವಿಷಾದೇಶ ಬೇಕು.
ಇನ್ವಿಟ್ ನೀವೇ ಓದಿಕೊಳ್ಳಿ ಅಂತ ಬರೀರಿ,
ನೀವೇ ಓದಿಕೊಳ್ಳಿ ಅಂತ ಬರಿಬೇಕಂತ. ನೀವು ಓದ್ಕೊಳ್ಳಿ. ಅಲ್ಲ, ಬರ್ದೇ ಇಲ್ಲ ಅಂತ ಅವ್ರು.
ಓದಿಕೊಳ್ಳ ಅಂತ ಬರೀರಿ, ಅದು ಅಂತ ಬರೀರಿ.
ಎಲ್ಲ ವಜ್ಜಾಟ್ ಮಾಡಕತ್ತಾರ ಇವ್ರು.
ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ. ಇನ್ನೊಂದು ಮನೆ ಕಟ್ಸೋಂಗಾಗ್ಲಿ. Thank you
ಎರಡು ಕೈ ತಗೋಬೇಕು ನೀವು. Thank you ಅಂದ್ರೆ.
ಟೀಚರ್. ಇಡ್ರಿ
ಅಯ್ಯೋ, ನೀವು ಇದು ಮಾಡಕ ಯವ್ವ, ಯಾವಾಗ ನೋಡಿದ್ರು ಕ್ಯಾಮ್ರಾ ವಿಡಿಯೋ.
thank you. ತೊಂಬರ್ಲಿ, ಕೈ ತೊಂಬರ್ಲಿ.
ಸಲಾಮ್ ಅಲೈಕುಮ್.
ಹ್ಞೂ ಹ್ಞೂ ಇನ್ನೊಂದು ಎರಡು ಮನೆ ಕಟ್ಸೋಂಗಾಗ್ಲಿ, ಅದ್ರಾಗ ನಮಗೊಂದು ಕೊಡೋಂಗಾಗ್ಲಿ, ಫ್ರೀ ಆಗಿ.
ಆಗ್ಲಿ. ಅಯ್ಯ, ಅದ್ರಾಗೇನು ಅದ್ರಾಗೇನು ನಿಮ್ಗೆ ಕೊಡೋದ.
ಹಾಂ, ಅಲ್ಲ, ಅಲ್ಲೇನೋ ಉತ್ತರ ಪ್ರದೇಶದಾಗ ಮೇಡಮರ ಎರಡು ಲಕ್ಷ ರೂಪಾಯಿಗೆ ಎಕರೆ ಅಂತ್ರಿ ಹೊಲ.
ಹಾಂ.
ಹೋಗ್ಬೇಕಂತ ಮಾಡಿ ನಾನು
ಅದು ಮತ್ತೆ ಇದಾದ ನಲವತ್ತೊಂಬತ್ತು ಕನಕ ಅನ್ಸುತ್ತದು.
ಮೇಡಮರ. ಉತ್ತರ ಪ್ರದೇಶದಾಗ ಎರಡು ಎಕರೆ ಎರಡು ಲಕ್ಷ ರೂಪಾಯಿಗೆ ಒಂದು ಎಕರೆ ಅಂತ ಹೊಲ. ಆಯ್ತು, ಬಂದ್ ಮಾಡು.
ಏನು ಬೇಡ.
ಹ್ಞೂ
ಓದ್ಕೋತ ಓದ್ಕೋತ ಹಂಗ ಗಾಡಿ ಹತ್ತಕ್ಕೆ ಧಾರವಾಡನ ಹೋಗ್ತೀರಿ ಅಂದ್ರೆ.
ಹೇಳ್ರಿ. Super super super.
Super.
ಹಾಂ, ಹೇಳ್ರಿ ಹೇಳ್ರಿ ಮೇಡಮರ.
ಸೂಪರ್. ರಿಟೈರ್ಡ್ ಆದವ್ರು ನಾವೆಲ್ಲ.
ಸೊ ಏ ನೀವು ಹೆಂಗಂತೀರಿ? ನಾ ಏನು ಆಗಲ್ಲ ಅದನ್ನ ಹೇಳಿ ನೋಡು. ಭಾಳ ಆರಾಮ್ ಇರ್ತೀರಿ ನೀವು. ರಿಟೈರ್ಡ್ ಆದ್ಮೇಲೆ ಮನೆ ಕಟ್ಸಿದ್ರೇನ್ರಿ ಮೇಡಮರ?
ಹ್ಞೂ ರೀ.
ಸಾಧನೆ ಮಾಡಿದ್ರೆ ಇವರು ಬಾರಡಿ ಟೀಚರ್ ಅಂತ ಸಾಧನೆ ಮಾಡಿದ್ರೆ ತೊಂಬರಿಲ್ಲ ನಿಮ್ಮ ಇನ್ವಿಟೇಷನ್ ಒಂದು ಒಂದು ತೊಂಬರಿಲ್ಲ ಅದನ್ನ ಒಂದು ಇನ್ವಿಟೇಷನ್ ತೊಂಬರಿಲ್ಲ, ಇನ್ವಿಟೇಷನ್ ತೊಂಬರಿಲ್ಲ ಒಂದು ಒಂದು ಇದೊಂದು ತಗೊಳ್ಳೋಣ, ಫೋಟೋ ತಗೊಳ್ಳೋಣ ಒಂದು.
ಸರ್ ಎಲ್ಲದಾರ? ಈಗ ಹೋದ್ರಲ್ಲ ಪ್ರಭಾತ್.
ಬರ್ತಾರ ಬಿಡ್ರಿ.
ಬರ್ತಾರ ಬರ್ರಿ.
ಮನೆಗೆ ಹೋತ.
ಪ್ರಭಾತ್ ಫೇರಿ ಹೋಗ್ಯಾರ.
ಬಾರಡಿ ಟೀಚರ್ಗೆ ಒಬ್ರನ್ನ ಕರಿಬೇಕು. ಅವಿ ಕರಿ ಹೋಗು ಬಾರಡಿ ಟೀಚರ್ನ. ಆಗಲೇ ಇವರು ಊಟಕ್ಕೆ ಕರೆದಿಲ್ಲ, ತಪ್ಪು ತಿಳ್ಕೊಂಡ್ರು ಇವರು. ಹೇಳಿಲ್ಲ ಸರ್, ನೆನಪು ಹರ್ಯಾರಿ ಅವರು.
ಇಲ್ರಿ ಅವರು.
ಅವಿ ಕರಿ ಹೋಗು ಮೇಡಮ್ ಅವ್ರನ್ನ.
ರಿಟೈರ್ಡ್ ಆಗ್ಯಾರ, ಸಾಲ್ಯಾಗಿಲ್ಲ.
ರಿಟೈರ್ಡ್ ಆಗ್ಯಾರ, ಕರ್ದಿಲ್ಲ ಅಂತ ಅಲ್ಲಿ ಅಂತ.
ಹಾಂ, ಸ ಅವ್ರಿಗೆ ಲಕ್ಷಕ್ಕೆ ಬಂದಿಲ್ಲ ಅದು. ನೀನು ಇಲ್ಲಿ ಮೊನ್ನೆ ರಿಟೈರ್ಡ್ ಆಗ್ಯಾರಲ್ಲ, ಲಕ್ಷಕ್ಕೆ ಬಂದಿಲ್ಲ. ಬರ್ರಿ ಅಂತಂದೆ. ಏ ಬಾಯ್ಲೆ, ಏ ಬಾಯ್ಲೆ ಬಾಯ್ಲೆ ಬಾರ ಇಲ್ಲೇ. ನನ್ನ ರೂಮ್ ಬಾಗ್ಲ ಹಾಕೋಗು, ಬಾಗ್ಲ ಹಾಕ. ಟೀಚರ್ ಕರೆ ಆತಾರ, ಸರಂಗಮ್ಮ ಟೀಚರಾ? ಧ್ವಜ ಇಸ್ಕೊಂಬಾರ್ದು ಒಂದ.